Hello friends, welcome to Geetha Samsara Santhe. ಎಷ್ಟೇ ತೆಂಗಿನಕಾಯಿ ಇದ್ರೂ ಕೂಡ ನಿಮಗೆ ಕೈ ನೋವು ಆಗೋದಿಲ್ಲ, ಆರಾಮಾಗಿ ನಿಮಿಷದಲ್ಲಿ ನೀವು ತೆಂಗಿನಕಾಯಿ ತುರಿನ ತಯಾರಿ ಮಾಡ್ಕೊಳ್ಬೋದು. ಹೌದು ಫ್ರೆಂಡ್ಸ್, ಮನೇಲಿ ಫಂಕ್ಷನ್ ಆದರೆ ಹಬ್ಬಗಳಿದ್ರೆ ಎಷ್ಟೊಂದು ತೆಂಗಿನಕಾಯಿನ ನಾವು ದೇವರಿಗೆ ಹೊಡಿತೀವಿ. ಆ ತೆಂಗಿನಕಾಯಿ ಎಲ್ಲ ಒಂದೇ ಸಲ ಯೂಸ್ ಮಾಡಲಿಕ್ಕೂ ಬರೋದಿಲ್ಲ.
ಇಲ್ಲ.
ಇವತ್ತು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ಒಡೆದ ತೆಂಗಿನಕಾಯಿ 6 ತಿಂಗಳಿಟ್ಟರು ಹಾಳಾಗೋದಿಲ್ಲ.
ಹಾಗಾದರೆ
ಹಾಗಾದರೆ ಬನ್ನಿ ತೆಂಗಿನಕಾಯಿ ಬಗ್ಗೆ ಸೀಕ್ರೆಟ್ ಟಿಪ್ಸ್ಗಳು ಯಾವುವು ಅಂತ ತಿಳ್ಕೊಳ್ಳೋಣ. ನಾವು ಫಸ್ಟು ತೆಂಗಿನಕಾಯಿನ ನಾವು 6 ತಿಂಗಳವರೆಗೂ ವರ್ಷಗಟ್ಟಲೆ ಹಾಳಾಗಬಾರ್ದು ಅಂದರೆ ಮಾರ್ಕೆಟಲ್ಲಿ ನಾವು ತರುವಂಥ ತೆಂಗಿನಕಾಯಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಈ ಥರ ಬೆಳ್ಳಗಿರುವಂತಹ ತೆಂಗಿನಕಾಯಿ ಮತ್ತು ಸ್ವಲ್ಪ ರೌಂಡ್ ಇರುವ ತೆಂಗಿನಕಾಯಿ ನಾವು ತರಬಾರ್ದು. ಸ್ವಲ್ಪ ಕಪ್ಪಾಗಿರುವಂತಹ ಡಾರ್ಕ್ ಆದಂಥ ದಿಂಡು ಬಂದಿರುತ್ತೆ ತೆಂಗಿನಕಾಯಿ ಮೇಲೆ, ಮತ್ತು ಸ್ವಲ್ಪ ತೆಂಗಿನಕಾಯಿ ಉದ್ದ ಶೇಪಲ್ಲಿರುತ್ತೆ.
ನೋಡಿ,
ಇದು ಬಲಿತಂಥ ತೆಂಗಿನಕಾಯಿ ಆಗಿರುತ್ತೆ.
ಅದೇ
ಅದಲ್ಲದೆ ಕೊಬ್ಬರಿ ಕೂಡ ಚೆನ್ನಾಗಿ ಬಲ್ತಿರುತ್ತೆ, ರುಚಿಯಾಗಿರುತ್ತೆ. ಆಯಿಲ್ ಕಂಟೆಂಟ್ ಕೂಡ ಇದರಲ್ಲಿ ತುಂಬಾನೇ ಇರುತ್ತೆ.
ನೀವು ಈ ರೀತಿ
ವೈಟ್ ಕಲರ್ ತೆಂಗಿನಕಾಯಿ ತಂದ್ರೆ ಅದು ಎಳೆ ತೆಂಗಿನಕಾಯಿ ಇರುತ್ತೆ, ತೆಂಗಿನಕಾಯಿ ಬಲ್ತಿರೋದಿಲ್ಲ.
ತುಂಬ
ತುಂಬಾ ಜನಕ್ಕೆ ಈ ಮಾಹಿತಿ ಗೊತ್ತಿರೋದಿಲ್ಲ, ಸುಮ್ಮನೆ ತೆಂಗಿನಕಾಯಿ ತಂದುಬಿಡ್ತಾರೆ. ಅದು ತಂದು ಒಂದೆರಡು ದಿವಸಕ್ಕೆ ತೆಂಗಿನಕಾಯಿ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ರೀತಿಯ ಬಲಿತಂತ ತೆಂಗಿನಕಾಯಿನ ತಂದ್ರೆ ನೀವು ದೇವರ ಕಳಸದಲ್ಲಿಟ್ಟರೂ ಕೂಡ 2ರಿಂದ 3 ತಿಂಗಳಾದರೂ ಕೂಡ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ.
ಇನ್ನು ತುಂಬ
ತುಂಬ ಜನ ತೆಂಗಿನಕಾಯಿ ಹೊಡಿಬೇಕಾದ್ರೆ ತುಂಬ ಶ್ರಮ ಪಡ್ತಾರೆ, ಕೆಲವರಂತೂ ಕೈ ನೋವೇ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಗಾಯಗಳು ಕೂಡ ಆಗಿರುತ್ತೆ. ಆದರೆ ಇವತ್ತು ತೆಂಗಿನಕಾಯಿ ಒಂದೇ ಏಟಿನಲ್ಲಿ ಹೊಡೆಯುವಂಥ ಟಿಪ್ಸನ್ನು ಹೇಳ್ತೀನಿ ನೋಡಿ. ಸಾಧಾರಣವಾಗಿ ನಾವು ದೇವರಿಗೆ ತೆಂಗಿನಕಾಯಿ ಒಡೆಯುವುದಾದರೆ ಸ್ವಲ್ಪ ಜುಟ್ಟನ್ನು ಇಟ್ಟಿರ್ತೀವಿ. ಆದರೆ ನೀವು ಅಡುಗೆ ಕೊಡ್ಕೊಳ್ಳೋದಾದರೆ ಕ್ಲೀನಾಗಿ ಜುಟ್ಟನ್ನು ಮತ್ತು ನಾರನ್ನೆಲ್ಲ ತೆಗೆದುಬಿಡಿ. ನೀವು ತೆಂಗಿನಕಾಯಿ ಒಡೆದಾಗ ನಾರೆಲ್ಲ ತೆಂಗಿನ ಎಳೆನೀರಿನಲ್ಲಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ನೀವು ಇವಾಗ ತೆಂಗಿನಕಾಯಿ ನೋಡಿ, ಈ ಥರ ದಿಂಡಿರುತ್ತಲ್ಲ, ಆ ಭಾಗ ಸರಿಯಾದ ಭಾಗ ನಾವಲ್ಲಿ ತೆಂಗಿನಕಾಯಿ ಒಡಿಲಿಕ್ಕೆ ಸೂಕ್ತವಾದಂಥ ಪ್ಲೇಸ್ ಆಗಿರುತ್ತೆ. ನೋಡಿ, ಈ ಥರ ಇಲ್ಲೆಲ್ಲೂ ದಿಂಡಿ ಇರೋದಿಲ್ಲಲ್ಲ, ಖಾಲಿ ಇರುತ್ತಲ್ಲ, ಆ ಜಾಗದಲ್ಲಿ ನಾವು ಎಷ್ಟೇ ಒಡೆದ್ರೂ ಕೂಡ ತೆಂಗಿನಕಾಯಿ ಒಡೆಯೋದಿಲ್ಲ. ನಾವು ಈ ದಿಂಡಿರೋ ಜಾಗದಲ್ಲಿ ತೆಂಗಿನಕಾಯಿನ ಕರೆಕ್ಟಾಗಿ ಅಲ್ಲಿ ನಾವು ಒಡೆದಾಗ ತೆಂಗಿನಕಾಯಿ ಒಂದೇ ಏಟಿಗೆ ಪೀಸ್ ಆಗುತ್ತೆ. ನೋಡಿ, ಇವಾಗ ನಾನು ತೋರಿಸ್ತೀನಿ ನೋಡಿ, ಒಂದೇ ಸಲಕ್ಕೆ ತೆಂಗಿನಕಾಯಿ ಒಡೆಯುತ್ತೆ. ನಾವು ತೆಂಗಿನಕಾಯಿ ಹೊಡಿಲಿಕ್ಕೆ ಹೆಚ್ಚು ಶ್ರಮ ವಹಿಸೋದೇ ಬೇಡ. ಇದು ತೆಂಗಿನಕಾಯಿ ಒಡೆಯುವಂಥ ಸೂಪರ್ ಆದಂಥ ಟಿಪ್ಸ್ ಆಗಿದೆ. ನೀವು ನೋಡ್ತಿದ್ದೀರಲ್ಲ ಎಷ್ಟು ಈಸಿಯಾಗಿ ತೆಂಗಿನಕಾಯಿ ಒಂದೇ ಹೊಡೆತಕ್ಕೆ 2 ಹೋಳಾಯಿತು ಅಂಥೇಳಿ. ಇನ್ನು ತೆಂಗಿನಕಾಯಿನ ನಿಮಿಷದಲ್ಲಿ ತುರಿಯುವಂಥ ಟಿಪ್ಸನ್ನು ಹೇಳ್ತೀನಿ. ಇವಾಗ ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳಿದ್ರಿ, ನಮ್ಮನೇಲಿ ಫ್ರಿಡ್ಜ್ ಇಲ್ಲ ಮೇಡಮ್, ತೆಂಗಿನಕಾಯಿಗಳನ್ನು ನಾವು ಹೇಗೆ ತುಂಬ ದಿನಗಳವರೆಗೂ ಇಟ್ಕೊಳ್ಬೋದು ಅಂಥೇಳಿ. ಅಂಥವರು ತೆಂಗಿನಕಾಯಿಗಳನ್ನು ನೋಡಿ ಈ ರೀತಿ ನೀರಿನಲ್ಲಿ ಮುಳುಗಿಸಿಟ್ರೆ ನಾವು ಅದನ್ನು ಆರಾಮಾಗಿ ಒಂದು 15 ಡೇಸ್ ಇಟ್ಕೊಳ್ಬೋದು. ಅಂದರೆ ನೀರನ್ನು 2 ದಿವಸಕ್ಕೊಂದ್ಸಲ ನಾವು ಚೇಂಜ್ ಮಾಡ್ತಾ ಇರಬೇಕು. ಇನ್ನೊಂದು ಟಿಪ್ಸ್ ಏನಂದರೆ, ನಾವು ತೆಂಗಿನಕಾಯಿನ ಒಡೆದಾಗ ಅದನ್ನು ನೀಟಾಗಿ ಒರೆಸ್ಬಿಡಬೇಕು. ಅದರಲ್ಲಿ ತೆಂಗಿನಕಾಯಿಯ ಎಳೆನೀರಿರುತ್ತಲ್ಲ, ಸ್ವೀಟ್ ಅಂಶ ಇರುತ್ತೆ, ಅದೆಲ್ಲ ಹೋಗಬೇಕು. ಹಾಗಾಗಿ ನೋಡಿ, ಈ ರೀತಿ ಚೆನ್ನಾಗಿ ಅದರಲ್ಲಿರುವ ಮಾಯಿಶ್ಚರನ್ನು ನಾವು ತೆಗೆದುಬಿಟ್ಟು ಸ್ವಲ್ಪ ಉಪ್ಪನ್ನು ಹಚ್ಚಿ ಅದನ್ನು ಬಿಸಿಲಿದ್ರೆ ಬಿಸಿಲಲ್ಲಿ ಒಣಗಿಸೋದು, ಇಲ್ಲಾಂದರೆ ನಮ್ಮ ಗ್ಯಾಸ್ ಇರುತ್ತಲ್ಲ ಅದರ ಹತ್ರ ಶಾಖಕ್ಕೆ ಹೇಗೆ ಇಡೋದು, ಇಲ್ಲ ಹಂಚಿನ ಮೇಲೆ ತೆಂಗಿನಕಾಯಿನ ಇಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡುವುದರಿಂದ 6 ತಿಂಗಳಾದರೂ ತೆಂಗಿನಕಾಯಿ ಕೆಡೋದಿಲ್ಲ. ಸ್ವಲ್ಪ ನಾವು ಈ ರೀತಿ ಟೇಬಲ್ ಸಾಲ್ಟನ್ನು ತಗೊಂಡು ನೋಡಿ, ಲೈಟಾಗಿ ಒಂದು ಪಿಂಚ್ ಇರುವಷ್ಟು ಉಪ್ಪನ್ನು ನೀಟಾಗಿ ನಾವು ಈ ತೆಂಗಿನಕಾಯಿ ಒಳಗಡೆ ಹಚ್ಚಬೇಕು ನೋಡಿ ಈ ರೀತಿ. ಇದರಿಂದ ಏನಾಗುತ್ತೆ, ನೀವು ತೆಂಗಿನಕಾಯಿ ಹೊರಗಡೆ ಇಟ್ಟರೂ ಕೂಡ ನುಸಿ ಆಡೋದಾಗಲಿ ಇಲ್ಲ ಯಾವುದೇ ರೀತಿಯ ಒಂಥರ ಕಪ್ಪು ಕಲರ್ ಆಗುತ್ತೆ ತೆಂಗಿನಕಾಯಿ, ಹಳದಿ ಕಲರ್ ಆಗುತ್ತೆ, ಅದನ್ನು ನಾವು ಅವಾಯ್ಡ್ ಮಾಡ್ಬೋದು. ಮತ್ತು ತೆಂಗಿನಕಾಯಿ ಬೇಗ ಕೊಳೆಯೋದಿಲ್ಲ ನಾವು ಈ ರೀತಿ ಉಪ್ಪನ್ನು ಹಚ್ಚುವುದರಿಂದ. ಇದು ಯಾರಿಗೆ ತುಂಬ ಯೂಸ್ ಆಗುತ್ತಂದರೆ, ಯಾರ ಮನೇಲಿ ಫ್ರಿಜ್ ಇರೋದಿಲ್ಲ, ಇಲ್ಲ ತುಂಬ ತೆಂಗಿನಕಾಯಿ ಆಲ್ರೆಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೀರಾ, ಇನ್ನೂ ತುಂಬ ಉಳಿದಿದೆ ಅಂದರೆ ಅವರು ಈ ವಿಧಾನವನ್ನು ಅನುಸರಿಸ್ಬೋದು. ನೋಡಿ, ತೆಂಗಿನಕಾಯಿ ತುಂಬ ಹಬ್ಬಗಳಾದಮೇಲೂ ಜಾಸ್ತಿ ಉಳಿದ್ಬಿಡ್ತು ಅಂತ ಅಂದರೆ ನಾವು ತೆಂಗಿನಕಾಯಿ ತಂದ ತಕ್ಷಣ ನೋಡಿ ಈ ರೀತಿ ಸ್ಟ್ರೈಟಾಗಿ ತೆಂಗಿನಕಾಯಿನ ಜೋಡಿಸಿಡುವುದರಿಂದ 6ರಿಂದ 7 ತಿಂಗಳಾದರೂ ಕೂಡ ತೆಂಗಿನಕಾಯಿ ಕೊಳೆತು ಹೋಗೋದಿಲ್ಲ, ಕೆಟ್ಟು ಹೋಗೋದಿಲ್ಲ. ಇನ್ನು ನಾವು ಎಷ್ಟೇ ತೆಂಗಿನಕಾಯಿಗಳಿದ್ರೂ ಕೂಡ ಅದನ್ನು ನಿಮಿಷದಲ್ಲಿ ತುರಿಬೋದು, ಮತ್ತು ವರ್ಷಗಟ್ಟಲೆ ಆದರೂ ಕೂಡ ನಾವು ಅದನ್ನು ಹಾಗೆ ಇಟ್ಕೊಳ್ಬೋದು. ಅದು ಹೇಗೆ ಅಂದರೆ, ತೆಂಗಿನಕಾಯಿ ಇರುತ್ತಲ್ಲ, ತುಂಬ ಜಾಸ್ತಿ ನಿಮಗೆ ತೆಂಗಿನಕಾಯಿ ಉಳಿತು ಇಲ್ಲ ತೆಂಗಿನಕಾಯಿ ಹೋಳು ಉಳಿತು ಅಂದರೆ ಪಾತ್ರೆ ಅಂತೂ ಎಲ್ಲರ ಮನೇಲೂ ಇರುತ್ತೆ.
ಇಡ್ಲಿ
ಇಲ್ಲಾಂದರೆ ನೀವು ಬೇರೆ ಯಾವ್ದಾದ್ರು ಪಾತ್ರೆ ಇದ್ದರೂ ಕೂಡ ಅದರಲ್ಲಿ ಸ್ಟೀಮರ್ ಥರದ್ದು ಇಟ್ಬಿಟ್ಟು ನೋಡಿ ಈ ರೀತಿ ನಾನು ನೋಡ್ತಾ ಇದ್ದೀರಲ್ಲ, ಸ್ಟೀಮರ್ ಪ್ಲೇಟ್ ಇಟ್ಬಿಟ್ಟು ಅದರ ಮೇಲೆ ತೆಂಗಿನಕಾಯಿನ ಜೋಡಿಸ್ಕೊಳ್ಳಿ. ನೀವು 3 ಅಲ್ಲ 10 ತೆಂಗಿನಕಾಯಿನ ಬೇಕಾದರೂ ಈ ರೀತಿ ಜೋಡಿಸ್ಕೊಳ್ಬೋದು. ಒಂದು 5 ನಿಮಿಷ ನೀವು ಹೈ ಫ್ಲೇಮಲ್ಲಿ ಚೆನ್ನಾಗಿ ತೆಂಗಿನಕಾಯಿನ ಬೇಯಿಸ್ಕೊಳ್ಬೇಕು. ನೋಡಿ, 5 ನಿಮಿಷ ಆದ ತಕ್ಷಣ ತೆಂಗಿನಕಾಯಿ ಚೆನ್ನಾಗಿ ನೋಡಿ ಅದೊಂಥರ ಬೆಂದಿರುತ್ತೆ. 5 ನಿಮಿಷದಲ್ಲಿ ತುಂಬ ಚೆನ್ನಾಗಿ ಅದು ಅದರಲ್ಲಿರೋ ಮಾಯಿಶ್ಚರ್ ಕೂಡ ಕಡಿಮೆ ಆಗಿರುತ್ತೆ. ಇವಾಗ ನಾವು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತೆಂಗಿನಕಾಯಿ ತಣ್ಣಗಾದ ಮೇಲೆ ಸ್ವಲ್ಪ ಚಾಕುನಿಂದ ನೀವು ನೋಡಿ ಈ ರೀತಿ ಬಿಡಿಸಿದರೆ ಸಾಕು, ಆರಾಮಾಗಿ ಇಡೀ ತೆಂಗಿನಕಾಯಿ ಹೋಳು ಹೊರಗೆ ಬರುತ್ತೆ. ನೀವು ನೋಡ್ತಿದ್ರಲ್ಲ, ಹೆಚ್ಚಿಗೆ ಶ್ರಮನೇ ಇಲ್ಲ, ಎಷ್ಟು ಈಸಿಯಾಗಿ ನಾವು ತೆಂಗಿನಕಾಯಿ ಹೋಳನ್ನು ಚಿಪ್ಪಿನಿಂದ ಸಪ್ರೇಟ್ ಮಾಡ್ಬೋದು ಅಂತ ಹೇಳಿ.
ಎಷ್ಟೇ
ತೆಂಗಿನಕಾಯಿ ಇದ್ರೂ ಕೂಡ ಈ ರೀತಿ ಸ್ಟೀಮರಲ್ಲಿ ಸ್ವಲ್ಪ ಸ್ಟೀಮ್ ಮಾಡಿದರೆ ಸಾಕು, ಈಸಿಯಾಗಿ ತೆಂಗಿನಕಾಯಿ ಚಿಪ್ಪಿನಿಂದ ಸಪ್ರೇಟ್ ಆಗುತ್ತೆ. ಇವಾಗ ನಾವಿದನ್ನು ಸ್ವಲ್ಪ ಈ ರೀತಿ ನೋಡಿ, ಕಪ್ಪಾದ ಸಿಪ್ಪೆ ಇರುತ್ತಲ್ಲ ಮೇಲ್ಭಾಗದಲ್ಲಿ, ಅದನ್ನು ಸ್ವಲ್ಪ ತುರ್ಕೊಳ್ಳೋಣ. ನೀವು ಬೇಕಾದರೆ ಚಾಕುನಿಂದ ಬೇಕಾದರೂ ಅದನ್ನು ತೆಗಿಬೋದು. ಈ ರೀತಿ ತೆಗೆಯೋದ್ರಿಂದ ನೋಡಿ ನೀಟಾಯಿತು ಅಲ್ವಾ ತೆಂಗಿನಕಾಯಿ. ಇವಾಗ ನಾವಿದನ್ನು ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ.
ಇದರಿಂದ ಎಷ್ಟು ಪ್ರಯೋಜನ ಇದೆ ಅಂದರೆ ನೀವು ಒಂದು ವರ್ಷ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಅದ್ರ ಜೊತೆಗೆ ನೀವು ಮನೇಲಿ ಯಾವುದೇ ರೀತಿಯ ಸ್ವೀಟ್ಗಳನ್ನು ಮಾಡಿದರೂ ಕೂಡ ಈ ಡೆಸಿಕೇಟೆಡ್ coconut ಪೌಡರ್ನ ಯೂಸ್ ಮಾಡ್ಬೋದು. ಸಾಂಬಾರಿಗೆ ಯೂಸ್ ಮಾಡ್ಬೋದು, ಚಟ್ನಿಗೆ ಯೂಸ್ ಮಾಡ್ಬೋದು. ಎಷ್ಟು ಒಳ್ಳೆ ಮೆಥಡ್ ಅಂದರೆ ನೋಡಿ, ಈ ರೀತಿ ಚಿಕ್ಕ ಪೀಸ್ಗಳಾಗಿ ನಾವು ಮಾಡಿಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನೀವು ಒಂದು ಸಲ ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸಲ ನೀವು ಮಿಕ್ಸಿಯನ್ನು ಆನ್ ಮಾಡಿದರೆ ಸಾಕು, ನಿಮಿಷದಲ್ಲೇ ನಿಮಗೆ ಸೂಪರಾಗಿರುವಂಥ ತೆಂಗಿನಕಾಯಿ ತುರಿ ನಿಮಗೆ ಸಿಗತ್ತೆ. ನೋಡಿ, ಫ್ರೆಶ್ ಆದಂಥ ತೆಂಗಿನಕಾಯಿ ತುರಿ ನೀವು ಯಾವುದೇ ರೀತಿಯ ತಿಂಡಿಗಳಿಗೆ ಇದನ್ನು ಬಳಸ್ಬೋದು. ತುಂಬ ದಿನಗಳವರೆಗೆ ನೀವು ಇದನ್ನು ಹಾಗೆ ಪ್ರಿಸರ್ವ್ ಮಾಡಿ ಇಟ್ಕೋಬೇಕು ಅಂತ ಅಂದರೆ ಸ್ವಲ್ಪ ಇದನ್ನು ನಾವು ಒಂದು ಫ್ರೈಯಿಂಗ್ ಪ್ಯಾನಿಗೆ ಹಾಕಿಬಿಟ್ಟು ನೋಡಿ, ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಹುರಿಬೇಕಾಗತ್ತೆ. ತುಂಬ ಚೆನ್ನಾಗಿ ಉದುರುದ್ರಾಗಿರುವಂತಹ ಮಾರ್ಕೆಟಲ್ಲಿ ಸಿಗುವಂತಹ ಡೆಸಿಕೇಟೆಡ್ ಅಥವಾ ಗ್ರೇಟೆಡ್ coconut ಪೌಡ್ರ್ ಸಿಗತ್ತೆ. ಈ ರೀತಿ coconut ಪೌಡ್ರ್ ಇದ್ದರೆ ನೀವು ಉಂಡೆಗಳನ್ನು ತಯಾರಿ ಮಾಡ್ಕೊಳ್ಬೋದು, ಚಟ್ನಿ ಪುಡಿ ಮಾಡ್ಕೊಳ್ಬೋದು, ಅಡುಗೆಗಳಿಗೆ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು, ಸ್ವೀಟ್ಗಳನ್ನು ಮಾಡ್ಬೋದು, ಏನಾದರೂ ಮಾಡ್ಬೋದು.
ಫಂಕ್ಷನ್
ಫಂಕ್ಷನ್ಗಳಲ್ಲಿ, ಹಬ್ಬಗಳಲ್ಲಿ ಸುಮ್ಮನೆ ನಾವು ತೆಂಗಿನಕಾಯಿನ ಹಾಳು ಮಾಡೋ ಬದಲು ಈ ರೀತಿ ಮಾಡಿಟ್ಕೊಂಡ್ರೆ ಆರಾಮಾಗಿ ನಾವು ಯೂಸ್ ಮಾಡ್ಬೋದು.
ನೀವು
ಈ ರೀತಿಯ ತೆಂಗಿನಕಾಯಿನ ಒಂದು ಏರ್ಟೈಟ್ ಬಾಟಲಲ್ಲಿ ಇಲ್ಲ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಹೊರಗಡೆ ಇಟ್ಟರೆ ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು, ಫ್ರಿಜ್ಜಲ್ಲಿ ಇಟ್ಟರು ಒಂದು ವರ್ಷದವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ನೀವು ಸಿಂಪಲ್ಲಾಗಿ ಹೀಗೆ ತೆಂಗಿನಕಾಯಿನ ಚೆನ್ನಾಗಿ ತುರಿದ್ಬಿಟ್ಟು ಅದನ್ನು ಒಂದು ಕವರಿಗೆ ಹಾಕಿ ನೋಡಿ, ಇವಾಗ ನೀಟಾಗಿ ಒಂದು ಕವರಿಗೆ ಹಾಕಿಬಿಟ್ಟು ಇದನ್ನು ನೀವು ಫ್ರೀಝರಲ್ಲಿ, ಅಂದರೆ ಫ್ರಿಜ್ ಇರೋರ ಮನೇಲಿ ಮಾತ್ರ ಫ್ರೀಝರಲ್ಲಿ ಇಡುವುದರಿಂದ ಮಿನಿಮಮ್ ಒಂದು 2 ತಿಂಗಳವರೆಗೂ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು.
ಇನ್ನು ಕೊಡ್ಬೋದು.
ತುಂಬ ಜನಕ್ಕೆ ತೆಂಗಿನಕಾಯಿ ತುರಿಯೋದಂದರೆ ಬೇಜಾರ ಮಾಡ್ಕೊತಾರೆ, ಅಂಥವರು ನಾನು ಕೂಡ ಬೇಜಾರ ಮಾಡ್ಕೊತೀನಿ. ಒಂದೊಂದು ಸಲ ನಾನು ಸಾಂಬಾರಿಗೆಲ್ಲ ಯೂಸ್ ಮಾಡೋದಾದರೆ, ಚಟ್ನಿಗೆ ಯೂಸ್ ಮಾಡೋದಾದರೆ ಈ ರೀತಿ ಸಪ್ರೇಟಾಗಿ ನಾನು ಅಡುಗೆ ಮನೆಗೆ ಅಂತ ಒಂದು ಸ್ಕ್ರೂ ಡ್ರೈವರನ್ನು ಇಟ್ಕೊಂಡಿದ್ದೀನಿ ನೋಡಿ. ಇದರಿಂದ ಆರಾಮಾಗಿ ನಾವು ತೆಂಗಿನಕಾಯಿನ ಸೀಳ್ಕೊಳ್ಬೋದು. ತೆಂಗಿನಕಾಯಿನ ತುರಿಯುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ ವಿಷಯವಾಗಿ ನಾನು ಎಷ್ಟೊಂದು ಟಿಪ್ಸನ್ನು ಹೇಳ್ತೀನಿ. ಈ ಎಲ್ಲ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸು ತೆಂಗಿನಕಾಯಿ ಬಗ್ಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ.
ಜೊತೆ.
ಜೊತೆಗೆ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸ ವಿಷಯದೊಂದಿಗೆ, ಹೊಸ ಐಡಿಯಾದೊಂದಿಗೆ. Till then be happy, take care, bye.